ಎಲ್ಲ ಕಲೆಗಳಿಗೆ ತಾಯಿ ಬೇರು ಚಿತ್ರಕಲೆ. ಡಾಕ್ಟರ್ ವೀರಣ್ಣ ರಾಜೂರ್. Independent Sangram News ಗೆ ಸ್ವಾಗತ. ಚಿತ್ರಕಲೆ ಎಲ್ಲ ಕಲೆಗಳಿಗೂ ತಾಯಿ ಬೇರು. ಇದು ಮನುಷ್ಯನ ಸರ್ವಾಂಗೀಣ ವ್ಯಕ್ತಿತ್ವಕ್ಕೆ ಪೂರಕವಾಗಿದ್ದು ಅದು ಮನುಷ್ಯನನ್ನ ಸುಸಂಸ್ಕೃತನನ್ನಾಗಿ ಮಾಡುತ್ತದೆ ಎಂದು ಡಾಕ್ಟರ್ ಎಂಎ ಕಲಬುರ್ಗಿ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ರಾಜೂರವರು ಹೇಳಿದರು. ಅವರು ಕರ್ನಾಟಕ vidhyavardhaka sanghaವು ನೂರ ಮೂವತ್ತಾರನೇ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಬಿ ಮಾರುತಿರವರ ಚಿತ್ರಕಲಾ ಪ್ರದರ್ಶನ ಉದ್ಘಾಟನೆ ಮಾಡಿ ಮಾತನಾಡಿದರು. ಕರ್ನಾಟಕ vidhyavardhaka sanghaವು ಕನ್ನಡ ಭಾಷೆ, ಸಂಸ್ಕೃತಿ, ಕಲೆ ಹಾಗೂ ಸಾಹಿತ್ಯದ ಬೆಳವಣಿಗೆಗಾಗಿ ನೂರ ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಶ್ರಮಿಸುತ್ತಿರುವುದು ಶ್ಲಾಘನೀಯ. ಚಿತ್ರಕಲಾವಿದರ ಪ್ರತಿಭಾ ಪ್ರದರ್ಶನಕ್ಕೆ ನಿರಂತರವಾಗಿ ಪ್ರೋತ್ಸಾಹಿಸುತ್ತಿದೆ. ಬಿ ಮಾರುತಿರವರು ಒಬ್ಬ ರಾಷ್ಟ್ರಮಟ್ಟದ ಚಿತ್ರಕಲಾವಿದರು. ಅವರು ಹುಟ್ಟಿ ಬೆಳೆದ ಪರಿಸರವೇ ಅವರನ್ನ ಒಬ್ಬ ಶ್ರೇಷ್ಠ ಕಲಾವಿದರನ್ನಾಗಿ ರೂಪಿಸಿದೆ. ಅವರು ಓರ್ವ ಬಹುಮುಖ ಪ್ರತಿಭಾನ್ವಿತ ಚಿತ್ರಕಲಾವಿದರಾಗಿದ್ದಾರೆ. ಚಿತ್ರಕಲಾ ಕ್ಷೇತ್ರಕ್ಕೆ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಕಲಾವಿದರಾಗಿದ್ದಾರೆ. ಅವರ ಚಿತ್ರಕಲೆಯಲ್ಲಿ ವಿಭಿನ್ನತೆ ಹಾಗೂ ನವ್ಯತೆ ಇದೆ ಎಂದರು. ಚಿತ್ರಕಲಾವಿದರಾದ ಬಿ ಮಾರುತಿರವರು ಮಾತನಾಡಿ, ಧಾರವಾಡದಲ್ಲಿ ಚಿತ್ರಕಲಾವಿದರ ಕಲಾ ಪ್ರದರ್ಶನಕ್ಕೆ ಸುಸಜ್ಜಿತ ಆರ್ಟ್ ಗ್ಯಾಲರಿ ಇಲ್ಲದ ಸಂದರ್ಭದಲ್ಲಿ ಕರ್ನಾಟಕ vidhyavardhaka sanghaವು ಆರ್ಟ್ ಗ್ಯಾಲರಿ ಪ್ರಾರಂಭಿಸಿ ಕಲಾವಿದರನ್ನ ಪ್ರೋತ್ಸಾಹಿಸುತ್ತಿರುವುದು ಶ್ಲಾಘನೀಯವಾಗಿದೆ. ಪ್ರತಿ ತಿಂಗಳು ಕರ್ನಾಟಕ vidhyavardhaka ಸಂಘದಲ್ಲಿ ಕಲಾ ಪ್ರದರ್ಶನಗಳು ಏರ್ಪಡಿಸುತ್ತಿವೆ. ಅನೇಕ ಚಿತ್ರಕಲಾ ಪ್ರೇಮಿಗಳು ನನ್ನ ಅನೇಕ ಚಿತ್ರಪಟಗಳನ್ನ ಖರೀದಿಸಿ ಪ್ರೋತ್ಸಾಹಿಸಿದ್ದು, ಇನ್ನೂ ಹೆಚ್ಚು ಆ ಕ್ಷೇತ್ರದಲ್ಲಿ ಕಾರ್ಯ ಮಾಡುವಂತೆ ಪ್ರೇರೇಪಣೆ ನೀಡಿದ್ದಾರೆ. ನಾನು ಹುಟ್ಟಿ ಬೆಳೆದ ಹಂಪಿಯ ಪರಿಸರವು ನನ್ನ ಚಿತ್ರಕಲಾ ಪ್ರತಿಭೆಗೆ ಸ್ಫೂರ್ತಿಯಾಗಿದೆ ಎಂದರು. ಕರ್ನಾಟಕ vidhyavardhaka ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ಬೆಲ್ಲದ್ರವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಂಘವು ಕಲಾವಿದರಿಗೆ ಯಾವಾಗಲೂ ಪ್ರೋತ್ಸಾಹ ನೀಡುತ್ತಾ ಬಂದಿದೆ ಎಂದರು. ಶಂಕರ್ ಹಲ್ಗತ್ತಿರವರು ಸ್ವಾಗತಿಸಿ ಕಾರ್ಯಕ್ರಮವನ್ನ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಬಸವಪ್ರಭು ಹೊಸಕೇರಿ, ಶಂಕರ್ ಕುಂಬಿ, ಶಿವಾನಂದ ಬಾವಿಕಟ್ಟಿ, ವೀರಣ್ಣ ವಡ್ಡಿನ್, ಡಾಕ್ಟರ್ ಧನವಂತ್ ಹಾಜವ್ಗೋಳ್, ಎಂಎ ಚಿಕ್ಕಮಠ್, ಎಸ್ಕೆ ಪತ್ತಾರ್, ಶ್ರೀಶೈಲ್ಗೌಡ ಕಮತರ್, ಎಲ್ಐ ಲಕ್ಕಮ್ಮನವರ್, ವಿಠಲ್ ಬಸ್ಲಿಗುಂದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕರ್ನಾಟಕ vidhyavardhaka sanghaಕ್ಕೆ ನೂರ ಮೂವತ್ತಾರು ವರ್ಷ ತುಂಬಿದ ಹಿನ್ನೆಲೆ ಒಳಗೆ ಆಚರಿಸ್ತಕ್ಕಂಥ ಹುಟ್ಟುಹಬ್ಬ. vidhyavardhaka sangha ನೂರ ಮೂವತ್ತಾರು ವರ್ಷಗಳನ್ನು ಅತ್ಯಂತ ಅರ್ಥಪೂರ್ಣವಾಗಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಕನ್ನಡ ನಾಡು, ನುಡಿ, ಸಾಹಿತ್ಯ, ಸಂಸ್ಕೃತಿ, ನೆಲ, ಜಲ ಇತ್ಯಾದಿ ಕನ್ನಡದ ಎಲ್ಲ ಸಂಗತಿಗಳಿಗೆ, ಸಮಸ್ಯೆಗಳಿಗೆ ತನ್ನನ್ನು ತೀವ್ರವಾಗಿ ಸ್ಪಂದಿಸುವಂಥ ಬಂದಂಥ ಒಂದು ಕರ್ನಾಟಕದ ಮುಖ್ಯ ಸಂಸ್ಥೆ ಅಂದರೆ vidhyavardhaka sangha. ಇವತ್ತು ಅದು ತನ್ನ ನೂರ ಮೂವತ್ತಾರನೆಯ ಜನ್ಮ ದಿನದ ಆಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿಕೊಳ್ಳುತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲ, ಐದಾರು ಸಂಗತಿಗಳು ಒಂದು ವಾರ ಕಾಲ ನಡೀತು. ಚಿತ್ರಕಲಾ ಪ್ರದರ್ಶನದಿಂದ ಆರಂಭವಾಗಿ ಪಾಪು ಅವರ ಪ್ರಶಸ್ತಿಯೊಂದಿಗೆ ಮುಕ್ತಾಯ. ಅದರ ಮಧ್ಯದಲ್ಲೇ ಸುಗಮ ಸಂಗೀತದ ನಾಟಕ ಪ್ರದರ್ಶನ ಆದ, ಸಾಧಕರಿಗೆ ಸನ್ಮಾನ, ಅದರ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳ ಮೂಲಕ ಅದರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ಯೋಜಿಸಿದಂಥ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಆರಂಭದಲ್ಲೇನೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾ ಭಾಳ ಸಲ ಇಲ್ಲೇ ಚಿತ್ರಕಲಾ ಪ್ರದರ್ಶನವನ್ನು ಉದ್ಘಾಟನೆ ಮಾಡಿದ್ದೀವಿ, ಬೇರೆ ಕಡೆನೂ. ಆದ್ರೆ ನಾನು ಚಿತ್ರಕಲಾವಿದ ಅಲ್ಲ, ಅದರ ಕಲಾ ಪೋಷಕ, ಕಲಾ ಅಭಿಮಾನಿ, ಕಲೋಪಾಸಕ ಅಂತಾರಲ್ಲ, ಕಲೆಯನ್ನು ನಾನು ಮೆಚ್ಕೊಳ್ತಕ್ಕಂಥ, ಉಪಾಸನೆ ಮಾಡ್ತಕ್ಕಂಥ ಆ ಹಿನ್ನೆಲೆ ಒಳಗೆ ನನ್ನನ್ನು ಇದಕ್ಕೆ ಉದ್ಘಾಟಕ ಅಂತ ಹೇಳಿ, ಅದಕ್ಕಿಂತ ಹೆಚ್ಚಾಗಿ vidhyavardhaka sangha ದ ಮೇಲಿನ ಪ್ರೀತಿ ಮತ್ತು ಮಾರುತಿಯವರ ಮೇಲಿನ ಅಭಿಮಾನಕ್ಕಾಗಿ ಈ ಒಂದು ಕಾರ್ಯಕ್ಕೆ ನಾನು ಒಪ್ಕೊಂಡು ಬಂದದ್ದು. ಸಪ್ತಾಹ ಏಳು ದಿವಸ, ಅದಕ್ಕೆ ಇದು ಸಪ್ತಾಹ ಅಂತಾನೆ ನಾವು ಕರಿಬೇಕು. ಈ ಸಪ್ತಾಹದ ಆಮಂತ್ರಣ ಪತ್ರ ನೋಡಿದರೆ ಬಹಳ ಸಂತೋಷ. ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಅತಿಥಿಗಳು ಇದರೊಳಗೆ ಪಾಲ್ಗೊಳ್ತಾರೆ. ಕಲಾವಿದರನ್ನ ಎಲ್ಲ ಹಿಡ್ಕೊಂಡ್ರೆ ನೂರು ಜನರ ಒಂದು ಸಂಚಯ ಈ ಆಮಂತ್ರಣ ಪತ್ರ. ಅಂದ್ರೆ ಇಷ್ಟು ಜನರನ್ನ ಕಲೆ ಹಾಕುವುದು, ಒಪ್ಪಿಸೋದು, ಸೇರಿಸೋದು, ಆ ಮೂಲಕವಾಗಿ ಈ ಸಮಾರಂಭವನ್ನ ಹೆಚ್ಚು ಅರ್ಥಪೂರ್ಣಗೊಳಿಸೋದು ಬಹಳ ಕಷ್ಟ ಸಾಧ್ಯವಾದಂಥ ಕಾರ್ಯ. ಅದನ್ನ ಅವೆಲ್ಲ ಬಹಳ ಸಹಜವಾಗಿ ಸರಳವಾಗಿ ಮಾಡಿದ್ದೀರಿ ಅಂತ ನನಗನ್ನಿಸುತ್ತೆ. ಯಾಕಂದ್ರೆ ಇಂಥ ಒಂದು ಚಟುವಟಿಕೆಯೊಳಗೆ ನೀವು ನುರಿತವರು. ಮಾರುತಿಯವರ ಒತ್ತಾಯ ಮತ್ತು ಸಂಘದ ಸದಸ್ಯರ ಒಂದು ಕ್ರಿಯಾಶೀಲತೆ ಕಾರಣವಾಗಿ ಇಲ್ಲೇ ಆರ್ಟ್ ಗ್ಯಾಲರಿ ಅನ್ನೋದು ನಿರ್ಮಾಣ ಆಗಿದೆ. ಹೋದ ವರ್ಷದಿಂದಲ್ಲ, ಬಹಳ ವರ್ಷದಿಂದ ಅವರು ಒತ್ತಾಯ ಮಾಡ್ಕೋತಾ ಬಂದಿದ್ರು. ಕರ್ನಾಟಕ vidhyavardhaka sangha ಅಂದ್ರೆ ಕೇವಲ ಉಪನ್ಯಾಸ ಮಾಡಿಸೋದಲ್ಲ, ಸಾಹಿತ್ಯದ ಬಗ್ಗೆ ಮಾತ್ರ ಚಿಂತನೆ ಮಾಡೋದಲ್ಲ, ಕಲೆ ಬಗ್ಗೆಗೂ ಸಹಿತ ಚಿಂತನೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ಕೋತಾ ಬಂದಿದ್ರು. ಆ ಒತ್ತಾಯದ ಹಿನ್ನೆಲೆ ಒಳಗೆ ಹೋದ ವರ್ಷ ಈ ಆರ್ಟ್ ಗ್ಯಾಲರಿ ಆರಂಭ ಆದದ್ದು ಅನೇಕ ಚಿತ್ರ ಕಲಾವಿದರ ಕೃತಿಗಳನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆ ಆಗಿದೆ. ಹಾಗಾಗಿ ಮಾರುತಿ ಅವರನ್ನ ಆ ರೀತಿಯಲ್ಲೂ ಸಹ ನಾವು ಅಭಿನಂದಿಸಬೇಕು. ಅಲ್ಲೇ ಬೆಳಕ್ಕೆ ಅವರು ಪುಸ್ತಕದ ಮಳಿಗೆಗೆ ಕಾರಣರಾದ್ರೆ ಇವರಿಲ್ಲೇ ಈ ಚಿತ್ರ ಗ್ಯಾಲರಿಗೆ ಕಾರಣರಾಗಿದ್ದಾರೆ. ಒಬ್ಬೊಬ್ಬರು ಕಾರಣರಾದ ಕಾರಣವಾಗೇನೆ ಈ vidhyavardhaka sangha ಇಷ್ಟರ ಮಟ್ಟಿಗೆ ಬೆಳಕೋತ ಬಂದದ್ದು ಅನ್ನೋದು. ಎಲ್ಲಾ ಕಲೆಗಳ ಮಾತೃಸ್ಥಾನದೊಳಗೆ ಚಿತ್ರಕಲೆ ಇದೆ. ಅದ್ರ ತಾಯಿ ಅಂತ ಹೇಳ್ತಿರ್ತಲ್ಲ, ಮತ್ತೆ ತಾಯಿ ಅಂತ ಹೇಳಿದ ಕೂಡಲೇ ಜಗಳ ಶುರು ಆಗೋದಲ್ಲ, ಇವ್ರಿಗೆ ಯಾರು ಕೊಂಟೆ ಮಾಡುವಂಗಿಲ್ಲ. ಅಂದ್ರೆ ಆದಿಮಾನವ ಕೈಯಿಂದ ನೆಲದ ಮೇಲೆ ಗೆರೆಯ ಬರೆಯುವ ಮೂಲಕವಾಗಿಯೇ ಚಿತ್ರಕಲಾ ಆರಂಭ ಆಗಿದೆ. ಆನಂತರ ಸಂಗೀತ ಅಂದ್ರೆ ಧ್ವನಿ ಮಾಡುವ ಮೂಲಕ ಸಂಗೀತ, ಹಾವಭಾವ ಮಾಡುವುದರ ಮೂಲಕ ನೃತ್ಯ, ನಟನೆ ಇಂಥವೆಲ್ಲ ಭಾಷೆಯ ಮೂಲಕವಾಗಿ ಸಾಗಿತು. ಅಂದ್ರೆ ಅನೇಕ ಹಂತದೊಳಗ ಈ ಕಲೆಗಳು, ಸಪ್ತ ಕಲೆಗಳು ಅಂತ ಹೇಳ್ತಾರಲ್ಲ, ಇವು ಹಂತ ಹಂತವಾಗಿ ಬೆಳ್ಕೊತಾ ಬಂದದ್ದನ್ನ ನಾವು ನೋಡ್ತೀವಿ. ಈ ಕಲೆಯಿಂದ ಏನು ಪ್ರಯೋಜನ ಅಂದ್ರೆ ಸಂಸ್ಕಾರ ಅಂತ, ವ್ಯಕ್ತಿತ್ವದ ಸಂಸ್ಕಾರ ನೀಡ್ತಕ್ಕಂಥ ಗುಣ ಈ ಕಲೆಗಳಲ್ಲಿ. ಮನುಷ್ಯನ ವ್ಯಕ್ತಿತ್ವದ ಸಂಪೂರ್ಣ ವಿಕಾಸ ಆಗಬೇಕಾದ್ರೆ ಮೂರು ರೀತಿ ಸಂಸ್ಕಾರಗಳು ಬೇಕು. ಒಂದು ದೈಹಿಕ ಸಂಸ್ಕಾರ, ಇನ್ನೊಂದು ಮಾನಸಿಕ ಸಂಸ್ಕಾರ, ಮತ್ತೊಂದು ಆತ್ಮಿಕ ಸಂಸ್ಕಾರ. ಮೂರದ ನಮ್ಮಲ್ಲಿ, ಒಂದು ದೇಹದ, ಇನ್ನೊಂದು ಮನಸ್ಸದ, ಮತ್ತೊಂದು ಆತ್ಮದ. ಈ ಮೂರನ್ನೂ ಸಂಸ್ಕಾರಗೊಳಿಸಿಕೊಂಡರೆ ಮಾತ್ರ ಪರಿಪೂರ್ಣ ವ್ಯಕ್ತಿತ್ವ ಅನ್ನೋದು ನಿರ್ಮಾಣ ಆಗತ್ತೆ. ಹಾಗಾದ್ರೆ ಹೆಂಗ ಮಾಡ್ಕೊಳ್ಳಕ್ ಸಾಧ್ಯ ಅಂತಂದ್ರೆ, ಈ ದೈಹಿಕ ಅಂದ್ರೆ ದೇಹದ ಸಂಸ್ಕಾರ ಎದರಿಂದ ಆಗುತ್ತಂದ್ರೆ ಉತ್ತಮ ಆಹಾರ ವಿಹಾರದಿಂದ. ಒಳ್ಳೆಯ ಆಹಾರ ವಿಹಾರಗಳ ಮೂಲಕವಾಗಿಯೇ ಈ ದೇಹವನ್ನು ನಾವು ಸದೃಢವಾಗಿ ಸಂಸ್ಕಾರಯುತವಾಗಿ ಇಟ್ಟುಕೊಳ್ಳಿಕ್ಕೆ ಸಾಧ್ಯ. ಮನಸ್ಸಿನ ಸಂಸ್ಕಾರ ಎದುರಾಗ ಎಂದಾಗತ್ತಂದ್ರೆ ಕಲೆ, ಸಾಹಿತ್ಯ, ಸಂಗೀತ ಅಂತ ಹೇಳ್ತಾರೆ, ಕಲೆಯ ಕಲೋಪಾಸನೆಯಿಂದ ಆ ಮನಸ್ಸಿನ ಸಂಸ್ಕಾರ ಸಾಧ್ಯ ಆಗುತ್ತೆ. ಇನ್ನು ಆತ್ಮಿಕ ಸಂಸ್ಕಾರ ಅಂದ್ರೆ ಆತ್ಮದ ಸಂಸ್ಕಾರ ಯಾವ್ದು ಅಂದ್ರೆ ಆಧ್ಯಾತ್ಮ ಚಿಂತನೆಯಿಂದ.
ದೈಹಿಕ ಪೋಷಣೆ, ಮಾನಸಿಕ ಸಂಗೀತದ ಮೂಲಕ ಮಾನಸಿಕ ಸಂಸ್ಕಾರ, ಆಮೇಲೆ ಆಧ್ಯಾತ್ಮ ಚಿಂತನೆಯ ಮೂಲಕ ಆತ್ಮದ ಸಂಸ್ಕಾರ ಮಾಡಿಕೊಂಡ ಮನುಷ್ಯ ನಿಜವಾದಂತ ಸಂಸ್ಕಾರ ಸುಸಂಸ್ಕೃತ ಮನುಷ್ಯ ಅಂತ ಅನಿಸ್ಕೊಳ್ತಾನೆ. ಅಂದ್ರೆ ಈ ಕಲೆ ಅನ್ನವು ಮನುಷ್ಯನನ್ನ ಸುಸಂಸ್ಕೃತಗೊಳಿಸಲಿಕ್ಕೆ ಬಹಳ ಪೂರಕವಾದಂತ ಒಂದು ಸಂಗತಿಯನ್ನು ಒದಗಿಸ್ತವ ಅನ್ನುವಂಥ ಇಷ್ಟು ಸಾಕು. ಈ ಕಲೆ ಇವತ್ತು ಎಷ್ಟರ ಮಟ್ಟಿಗೆ ಬೆಳೆದು ಬಂದದ ನಾವು ಹೇಳ್ತಿರ್ತೀವಿ ಆಗಾಗ, ಕುಂಚದಿಂದ ಕಂಪ್ಯೂಟರ್ವರೆಗೆ ಬೆಳೆದದ. ಮೊದಲ ಕುಂಚದಿಂದ ಆ ಅಥವಾ ಪೆನ್ಸಿಲ್ನಿಂದ ಗೆರೆ ಎಳೆಯೋದು, ಆಮೇಲೆ ಕುಂಚದಿಂದ ಬಣ್ಣದ ವರ್ಣಚಿತ್ರಗಳನ್ನ ಮಾಡೋದು, ಆಮೇಲೆ ಇವತ್ತು ಕೈಲಿಂದ ಕೈ ಕಂಪ್ಯೂಟರ್ ಕೈಗೂ ಬೇಕಾ ಮತ್ತು ಬೇರೆ ಅಂತಾರೆ. ಆದ್ರೆ ಕುಂಚದ ಕೆಲಸ ನಿಂತು ಹೋಗಿ, ಆದ್ರೆ ಮಾರುತಿ ಅವ್ರ ಹತ್ರ ಐತದ ಮತ್ತು ಬೇರೆನೆ, ಅವ್ರು ಯಾವಾಗಲೂ ಕುಂಚದ ಜೊತೆಗೇನೆ ಆಡ್ತಿರ್ತಾರ. ಅದನ್ನ ನೋಡಿದ್ದೀನಿ. ಇವೆಲ್ಲ ಚಿತ್ರಗಳೆಲ್ಲ ಕಂಪ್ಯೂಟರ್ನೆಲ್ಲ ಆದದ್ವಲ್ಲ, ಕೈ ಬಣ್ಣದಿಂದನ ಕುಂಚದಿಂದನ ಆದಂಥವು. ಕುಂಚದಿಂದ ಕಂಪ್ಯೂಟರ್ನ ಒಳಗೆ ಬಹಳ ವಿಸ್ತಾರವಾಗಿ ಈ ಚಿತ್ರಕಲೆ ಅನ್ನೋದು ಬೆಳೆದು ಬಂದ. ಮಾರುತಿಯವರು ಈ ಎಲ್ಲಾ ಬೆಳವಣಿಗೆಯ ಜೊತೆಗೆ ಬೆಳ್ಕೊಂಡು ಬಂದಂತ, ಈ ಎಲ್ಲಾ ಬೆಳವಣಿಗೆಯ ಜೊತೆಗೆ ಅವರು ಬೆಳ್ಕೊಂಡು ಬಂದಂಥವ್ರು. ಅವ್ರ ರಾಜ್ಯಶಾಸ್ತ್ರ ನಿಮ್ಮದು ಪೊಲಿಟಿಕಲ್ ಹಾ ರಾಜ್ಯಶಾಸ್ತ್ರದ ಸ್ನಾತಕೋತ್ತರ ಪದವೀಧರರು. ಅದನ್ನು ಬಿಟ್ಟು ಕಲೆಗೆ ಬೆನ್ನು ಹತ್ತಂತ ಬಾಲ್ಯದಿಂದಲೇ ಅವ್ರ ಪ್ರದೇಶ ಅದು ಹಂಪಿ ಪ್ರದೇಶ, ಹೊಸಪೇಟೆ ಸುತ್ತಮುತ್ತಲ ಪ್ರದೇಶ. ನೀವು ಬಹಳ ಸೃಷ್ಟಿ ಸೌಂದರ್ಯಕ್ಕೆ ಅದು ಮಿಗಿಲಾದಂತಹ ಒಂದು ಸ್ಥಳ. ಆ ಪರಿಸರದಲ್ಲೇ ಬೆಳೆದ ಕಾರಣವಾಗಿ ಏನೋ ಏನೋ ಒಟ್ಟು ಒಳಗೆ ಪ್ರತಿಭೆ ಪ್ರತಿಭೆ ಅಂತ ಹೇಳ್ತಾರಲ್ಲ, ಆ ಪ್ರತಿಭೆ ಎಲ್ಲರಲ್ಲೂ ಪ್ರತಿಭೆ ಇರ್ತದ. ಆ ಪ್ರತಿಭೆ ಅವರವರ ಆಸಕ್ತಿ ಕ್ಷೇತ್ರ ಕಡೆ ಹೋಗ್ತಿರ್ತದೆ. ಮಾರುತಿಯವರ ಆಸಕ್ತಿ ಕ್ಷೇತ್ರ ಅದು ರಾಜ್ಯಶಾಸ್ತ್ರ ಆಗದೇನೆ ಕಲಾ ಕ್ಷೇತ್ರಕ್ಕೆ ಅವರನ್ನ ಕರ್ಕೊಂಡು ಬಂದದ ಅಂತ ನಾನು ಅನ್ಕೊಂಡಿದ್ದೆ. ಅಂದ್ರೆ ಹಂಪಿಯ ಪರಿಸರದ ಈ ನಿಸರ್ಗ ರಮಣೀಯತೆಗೆ ಮಾರು ಹೋದಂತ ಮಾರುತಿಯವರು ಹೆಚ್ಚು ಮಟ್ಟಿಗೆ ಇವೆಲ್ಲ ನೋಡ್ರಿ ನೀವು, ಹೆಚ್ಚು ಮಟ್ಟಿಗೆ ಎಲ್ಲ ನಿಸರ್ಗಕ್ಕೆ ಸಂಬಂಧಿಸಿದಂತ ಪ್ರಾಕೃತಿಕ ಚಿತ್ರಗಳನ್ನೇ ಅವರು ಬಿಡಿಸ್ಕೊತಾ ಬಂದಿದ್ರು. ನಾನು ಒಂದೇ ಮಾತಿನಲ್ಲಿ ಅವರ ವ್ಯಕ್ತಿತ್ವವನ್ನ ಆ ರೇಖಿಸುವುದಾದ್ರೆ, ಬಹುಮುಖ ಪ್ರತಿಭೆಯ ಸವ್ಯಸಾಚಿ ಚಿತ್ರ ಕಲಾವಿದ, ಬಹುಮುಖ ಪ್ರತಿಭೆಯ ಸವ್ಯಸಾಚಿ ಚಿತ್ರ ಕಲಾವಿದ ಮಾರುತಿ. ಯಾಕಂದ್ರೆ ಅವರು ಯಾವುದೇ ಒಂದು ಚಿತ್ರಕಲಾ ಶೈಲಿಗೆ ತಮ್ಮನ್ನ ಸೀಮಿತಗೊಳಿಸಿಕೊಂಡಿಲ್ಲ.
ಕೆಲವರು ಬರೀ ಪೌರಾಣಿಕ ಚಿತ್ರಗಳನ್ನು ಬಿಡಿಸ್ಲಿಕ್ಕೆ, ಇನ್ನು ಕೆಲವರು ಶರಣರ ಚಿತ್ರಗಳನ್ನು ಬಿಡಿಸ್ಲಿಕ್ಕೆ, ಮತ್ತೆ ಕೆಲವರು ನಿಸರ್ಗ ಚಿತ್ರಗಳನ್ನು ಬಿಡಿಸ್ಲಿಕ್ಕೆ, ಇನ್ನು ಕೆಲವರು ಅಬ್ಸ್ಟ್ರಾಕ್ಟ್ ಅಂತೀವಲ್ಲ ಅಂಥವನ್ನು ಬಿಡಿಸ್ಲಿಕ್ಕೆ ತಮ್ಮನ್ನ ಸೀಮಿತಗೊಳಿಸಿಕೊಂಡಿರ್ತಾರೆ. ಇವತ್ತು ಸರಿ, ಯಾಕಂದ್ರೆ ಸ್ಪೆಷಲೈಸೇಷನ್ ಯುಗ ಇದು. ಹೀಗಾಗಿ ನಮಗೆ ಬೇಕಾದಂತ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡು ಆ ಕ್ಷೇತ್ರದೊಳಗೆ ನಾವು ಪಾರಂಗತರಾಗ್ತೀವಿ, ಅದರೊಳಗೆ ಪ್ರಭುತ್ವವನ್ನು ಗಳಿಸ್ತೀವಿ ಅನ್ನುವಂಥ ಒಂದು ರೀತಿನೂ ಸರಿನೇ. ಆದ್ರೆ ಮಾರುತಿಯವರು ಒಂದೇ ಒಂದು ಕ್ಷೇತ್ರಕ್ಕೆ ತೃಪ್ತಿ ಪಡೆದೇನೆ ಕಲೆಯ ಎಲ್ಲಾ ಮಗ್ಗುಲುಗಳನ್ನ ಅಧ್ಯಯನ ಮಾಡುವ ಮೂಲಕ ಎಲ್ಲಾ ಕ್ಷೇತ್ರದೊಳಗೂ ತಮ್ಮನ್ನ ತೊಡಗಿಸಿಕೊಳ್ಳುವ ಮೂಲಕ ಅವರೊಬ್ಬರ ಸಮಗ್ರ ಚಿತ್ರ ಕಲಾವಿದ ಆಗಿ ನಮಗ್ ಕಾಣ್ತಾರೆ. ರಿಯಲಿಸ್ಟಿಕ್ ಅಂತದ, ಸೆಮಿ ರಿಯಲಿಸ್ಟಿಕ್ ಅಂತದ, ಅಬ್ಸ್ಟ್ರಾಕ್ಟ್ ಅಂತದ, ಪ್ರೋಟ್ರೈಟ್ ಅಂತದ, ಏನೇನೋ ಅವೆಲ್ಲವನ್ನೂ ಅವರು ಕರಗತ ಮಾಡ್ಕೊಂಡದ್ದು. ಅಂದ್ರೆ ಭಾವಚಿತ್ರನೂ ಬಿಡಿಸ್ತಾರ, ಆಮೇಲೆ ಸಹಜ ಚಿತ್ರ, ವಾಸ್ತವ ಅಂತ ಹೇಳೋದು, ವಾಸ್ತವ ಚಿತ್ರಗಳನ್ನು ಬಿಡಿಸ್ತಾರ, ಅರೆ ವಾಸ್ತವ ಚಿತ್ರಗಳನ್ನು ಬಿಡಿಸ್ತಾರ. ಆಮೇಲೆ ವಾಸ್ತವರಹಿತವಾದಂಥ ಅಬ್ಸ್ಟ್ರಾಕ್ಟ್ ನೋಡ್ಬಿಟ್ರೆ ಅದು ಏನೋ ಗೊತ್ತಾಗೋದಿಲ್ಲ ನಮ್ಗೆ, ಅದ್ರೊಳಗೆ ಏನೋ ಒಂದು ಅಡಿಗೆ ಅನ್ನೋದನ್ನ, ಅದು ಏನು ನವ್ಯ ಕಲೆ ಅಂತ ಹೇಳ್ತೀವಲ್ಲ, ಆ ನವ್ಯ ಕಲೆ ಅದೆಲ್ಲವನ್ನೂ ಅವರು ಆ ಕರಗತ ಮಾಡಿಕೊಂಡ ಮೂಲಕವಾಗಿ ತಮ್ಮನ್ನ ಒಬ್ಬ ಸಮಗ್ರ ಕಲಾವಿದ, ಚಿತ್ರಕಲಾವಿದ ಅಂತ ರೂಪಿಸಿಕೊಂಡಿದ್ದಾರೆ. ಸಂಪೂರ್ಣವಾಗಿ ಚಿತ್ರಕಲಾ ಕ್ಷೇತ್ರಕ್ಕ ಸಮರ್ಪಣ ಮಾಡ್ಕೊಂಡು, ಬರೀ ಅರ್ಪಣ ಅಲ್ಲ, ಸಮರ್ಪಣ ಮಾಡ್ಕೊಂಡಂತ ಒಬ್ಬ ಮಹತ್ವದ ಕಲಾವಿದರಾಗಿ ನಮ್ಗೆ ಇವತ್ತು ಕಾಣಿಸ್ತಾರೆ. Vidyavardhaka sangha ಅವರ ಕರೆಗೆ ಹೋಗೊಟ್ಟು ಇದನ್ನ ಆರ್ಟ್ ಗ್ಯಾಲರಿ ಮಾಡಿದ್ದು ಮತ್ತು ಇವತ್ತು ಅವರ ಏಕ ವ್ಯಕ್ತಿ ಚಿತ್ರಕಲಾ ಪ್ರದರ್ಶನವನ್ನ ಏರ್ಪಡಿಸುವುದು ಬಹಳ ಸಂತೋಷದ ಸಂಗತಿ.
ಕಲಾವಿದರಿಗೆ ಬೇಕಾಗಿರೋದೇ ಈ ಪ್ರದರ್ಶನ ಪ್ರದರ್ಶನಗಳು. ನಾವೇನು ಕಲಾಕೃತಿಗಳನ್ನು ರಚನೆ ಮಾಡಿರ್ತೀವಿ, ಅದನ್ನು ನಾವು ಜನಕ್ಕೆ ತೋರಿಸ್ಬೇಕಾಗಿರ್ತದೆ. ಆ ತೋರಿಸೋದಕ್ಕೆ ನಮಗೆ ಒಂದು ಅವಕಾಶ ಬೇಕಾಗ್ತದೆ. ಆ ತೋರಿಸೋದಕ್ಕೋಸ್ಕರ ಒಂದು ಗ್ಯಾಲರಿ ಅಂತ ಬೇಕಾಗ್ತದೆ, ಒಂದು ಲೈಟಿಂಗ್ ವ್ಯವಸ್ಥೆ ಬೇಕಾಗ್ತದೆ. ಅಚ್ಚುಕಟ್ಟಾಗಿ ಅವನು ಪ್ರದರ್ಶನ ಮಾಡಿದ್ರೆ ಸಾಕಷ್ಟು ಕಲಾ ಅಭಿಮಾನಿಗಳು ಬಂದು ನೋಡ್ತಾರೆ, ಸಂತೋಷ ಪಡ್ತಾರೆ. ಅಂತಹ ಒಂದು ಗ್ಯಾಲರಿಯನ್ನು ನಮಗೆ ನಿರ್ಮಿಸಿಕೊಟ್ಟು ನಮ್ಮ ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡುತ್ತಿರುವಂಥ vidhyavardhaka ಸಂಘಕ್ಕೆ ನಾನು ಅಭಿನಂದನೆಗಳು, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗಾಗಲೇ ಇಲ್ಲಿ ಪ್ರದರ್ಶನಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ಕಲಾಕೃತಿಗಳೆಲ್ಲ ಬಂದು ಮಾಡ್ತಾರೆ. ಪ್ರತಿ ತಿಂಗಳು ಒಂದೊಂದು ಕಲಾಕೃತಿ ಕಲಾ ಪ್ರದರ್ಶನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಎರಡು ತಿಂಗಳಿಂದ ಈಗ ಕಲಾ ಪ್ರದರ್ಶನ ಆಗ್ತದೆ. ಲಾಸ್ಟ್ ಟೈಮ್ ನಮ್ಮ ವಿದ್ಯಾರ್ಥಿಗಳ ಕಲಾ ಪ್ರದರ್ಶನ ಇಲ್ಲಿ ಆಯಿತು. ಸುಮಾರು ನಾಲ್ಕು ಕಲಾಕೃತಿಗಳು ಮಾರಾಟ ಆಯಿತು ಇಲ್ಲಿ ಈ ಇದರಲ್ಲಿ. ಅದು ಬಹಳ ಸಂತೋಷದ ವಿಷಯ ನನಗೆ. ಆ ಒಂದು ಪದ್ಧತಿ ಬೆಳಿಬೇಕು. ಇಲ್ಲಿ ಪ್ರದರ್ಶನ ಆಗ್ತಾ ಇದ್ರೆ ಬಂದು ನೋಡ್ತಾರೆ, ಖುಷಿ ಪಡ್ತಾರೆ, ಮತ್ತೆ ತಗೊಳ್ತಾರೆ, ಕಲಾವಿದರಿಗೆ ಪ್ರೋತ್ಸಾಹ ಸಿಗ್ತದೆ, ಮತ್ತೆ ಕಲಾವಿದರಿಗೆ ಒಂದಿಷ್ಟು ಇದಾಗ್ತದೆ. ಲಾಸ್ಟ್ ಟೈಮ್ ಆದಾಗ ನಾಲ್ಕು ಕಲಾಕೃತಿಗಳು ಒಬ್ರು ಬಂದು ಪರ್ಚೇಸ್ ಮಾಡಿದ್ರು. ಬಹಳ ಸಂತೋಷದ ಸಂತೋಷ ಸಂಗತಿ.
ಇವತ್ತಿನ ಈ ನನ್ನ ಕಲಾ ಪ್ರದರ್ಶನವನ್ನು ನೋಡ್ಲಿಕ್ಕೆ ಬಂದಂತ ವಿಠಲ್ ಬಸವಗುಂದಿ ಅವರು ಒಂದು ಕಲಾಕೃತಿಯನ್ನ ಪರ್ಚೇಸ್ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು. ಈ ತರ ನಮಗೆ ಕಲಾವಿದರಿಗೆ ಒಂದು ಕಲಾಕೃತಿಗಳ ಮಾರಾಟ ಅಂತಂದ್ರೆ ಮತ್ತೆ ಇನ್ನಿಷ್ಟು ಏನೋ ಒಂದು ಉತ್ಸಾಹ ಬರುತ್ತೆ, ಏನೋ ಮಾಡಬೇಕು ಕಲಾಕೃತಿಗಳಿಂದ. ಯಾಕಂದ್ರೆ ಈ ಕಲೆಗೆ ಬಹಳ ಇನ್ವೆಸ್ಟ್ಮೆಂಟ್ ಆಗತ್ತೆ, ದುಡ್ಡು ಬಹಳ ಹಾಕ್ತೀವಿ ನಾವು. ಒಂದು ಕಲಾಕೃತಿ ರಚನೆ ಮಾಡ್ಬೇಕಂದ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನಮ್ಗೆ ಖರ್ಚಾಗ್ತದೆ. ಅಟ್ಲೀಸ್ಟ್ ಸ್ವಲ್ಪ ವಾಪಸ್ ಬಂತಂದ್ರೆ ಏನೋ ಮತ್ತೆ ಒಂದು ಉತ್ಸಾಹ, ಇನ್ನೊಂದು ನಾಲ್ಕು ಪೇಂಟ್, ಇನ್ನೊಂದು ನಾಲ್ಕು ಕ್ಯಾನ್ವಾಸ್ ತಗೊಂಡು ಮತ್ತೆ ಕೆಲಸ ಮಾಡೋಕ್ಕಾಗ್ತದೆ. ಪ್ರತಿ ಸಲ ನಾನು ಎಕ್ಸಿಬಿಷನ್ ಮಾಡಿದಾಗ ಮತ್ತು ನನ್ನ ಮನೆಗೆ ಬಂದು ಅನೇಕ ಕಲಾಭಿಮಾನಿಗಳು ತಮ್ಮ ಪ್ರೀತಿಯಿಂದ ನಮ್ಮ ಕಲಾಕೃತಿಗಳನ್ನ ಪರ್ಚೇಸ್ ಮಾಡ್ತಾರೆ, ಖುಷಿ ಕೊಡ್ತಾರೆ. ನಮ್ಮ ರಾಜರು ಸರ್ ಸಹ ಒಂದು ಕಲಾಕೃತಿಯನ್ನು ತಗೊಂಡು ನನಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈಗ ಅನೇಕ ಜನ, ಬಹಳ ಜನ ಧಾರವಾಡದಲ್ಲಿ ನನ್ನ ಕಲಾಕೃತಿಗಳನ್ನು ಮೆಚ್ಚಿಕೊಂಡು ಅನೇಕ ಕಲಾಕೃತಿಗಳನ್ನ ಕೊಂಡ್ಕೊಂಡಿದ್ದಾರೆ. ಬಹಳ ಸಂತೋಷದ ವಿಷಯ. ಈ ತರ ಒಂದು ಪ್ರೋತ್ಸಾಹ ನಮ್ಮ ಕಲಾವಿದರಿಗೆ ಸದಾ ಸಿಗಲಿ ಅಂತ ನಾನು ಆಶಿಸ್ತೇನೆ. ಹೊಸಪೇಟೆ ನನಗೆ ಹಂಪಿ ಸುಮಾರಾಗಿ ನಾನು ಓದೋದು ಬರೋದು ಮಾಡ್ತಿದ್ದೆ. ಚಿಕ್ಕವನಿದ್ದಾಗಲಿಂದ ಅಲ್ಲಿ ಅಲ್ಲೇ ಆ ಹಂಪಿ ಒಳಗಡೆ ಬೆಳೆದವನಂತ ನಾನು ಅನ್ಕೋಬಹುದು. ಯಾವಾಗ ಟೈಮ್ ಸಿಗ್ತೈತೆ ನಾನು ಹಂಪಿಗೆ ಹೋಗ್ತಿದ್ದೆ, ಅದನ್ನೆಲ್ಲ ನೋಡ್ತಿದ್ದೆ, ಆ ಪರಿಸರವನ್ನು ನಾನು ನೋಡ್ತಾ ಇದ್ದೆ. ಏನೋ ನನಗೆ ಒಂದು ಆಕರ್ಷಣೆ, ಅದು ಏನಂತ ಗೊತ್ತಿಲ್ಲ, ಸುಮ್ಮನೆ ಒಂದು ಆಕರ್ಷಣೆ ನನಗೆ. ಆ ನನಗೆ ಹೆಚ್ಚಿನ ಆಕರ್ಷಣೆ ಆಗ್ತಿದ್ದದ್ದು ಆ ಕಲ್ಲು ಬಂಡೆಗಳು, ಆ ಪ್ರಕೃತಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸೌಂದರ್ಯ. ಏನು ಕಲ್ಲು ಬಂಡೆಗಳಿತ್ತು, ಗುಡಿ ಗೋಪುರಗಳು ನನಗೇನು ಅಷ್ಟು ಆಸಕ್ತಿ ಅನಿಸ್ತಿರ್ಲಿಲ್ಲ. ಅಲ್ಲಿ ಕೆತ್ತನೆಗಳಾಗ್ಲಿ ಶಿಲ್ಪಗಳಾಗ್ಲಿ ಅಷ್ಟು ನನಗೆ ಆಕರ್ಷಣೆ ಆಗ್ತಿರ್ಲಿಲ್ಲ. ನನಗೆ ಆಕರ್ಷಣೆ ಆಗ್ತಿದ್ದದ್ದು ಆ ಕಲ್ಲು ಬಂಡೆಗಳು, ನೇಚರ್ ನಿರ್ಮಾಣ ಮಾಡಿರ್ತಂಥ ಅದು ನನಗೇನೋ ಬಹಳ ಒಂದು ಸೆಳೆತವನ್ನು ಕಾಣ್ತಿತ್ತು. ಏನೇನೋ ಆಶ್ಚರ್ಯದಿಂದ ನೋಡ್ತಿದ್ದೆ, ಈ ಕಲ್ಲು ಹೆಂಗ್ ನಿಂತಿದೆ, ಈ ಬಂಡೆ ಹೆಂಗ್ ನಿಂತಿದೆ, ದೊಡ್ಡ ಬಂಡೆ ಮೇಲೆ ಒಂದು ಒಂದು ಸಣ್ಣ ಕಲ್ಲಿನ ಮೇಲೆ ದೊಡ್ಡ ಬಂಡೆ ನಿಂತಿರೋದು, ಇದು ಒಂಥರ ವಿಚಿತ್ರವಾದಂಥ ಜೋಡಣೆಗಳನ್ನು ನೋಡಿ ಅದೇನೋ ಆಸಕ್ತಿಯಿಂದ ನಾನಿದ್ದೆ. ನಾನು ಮತ್ತೆಲ್ಲ ಏನೋ ಅನಿವಾರ್ಯ ನಮ್ದೆಲ್ಲ ಎಜುಕೇಶನ್ ಹೊಸಪೇಟೆಲ್ಲ ಮುಗಿಸ್ಕೊಂಡು ಧಾರವಾಡಕ್ಕೆ ಬಂದೆ. ಧಾರವಾಡಕ್ಕೆ ಬಂದ ತಕ್ಷಣ ಇಲ್ಲಿಯ ಒಂದು ಪರಿಸರ, ಇಲ್ಲಿಯ ಪ್ರೀತಿ, ಇಲ್ಲಿಯ ಕಲಾಭಿ ಆಸಕ್ತಿ ಮತ್ತು ಇಲ್ಲೆಲ್ಲ ಕಲಾಶಾಲೆಗಳು ಅವನ್ನೆಲ್ಲ ನೋಡ್ಬಿಟ್ಟು ಮತ್ತೆ ಈ ಕಲೆಯಲ್ಲಿ ತೊಡಗಿಸ್ಕೊಳ್ಬೇಕಂತೇಳಿ ಮತ್ತೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಫಸ್ಟಿಗೆ ನಾನು ಮಾಡಿದ್ದು ನಮ್ಮ ಹೊಸಪೇಟೆಯಲ್ಲಿ ಏನು ಹಳ್ಳಿಯ ಒಂದು ವಾತಾವರಣ ಇತ್ತು ಎಲ್ಲ. ನಮ್ದೆಲ್ಲ ಭಾಳ ಹಳ್ಳಿ ಇರುತ್ತೆ, ನಾನು ಸಣ್ಣವನಿದ್ದಾಗಲೂ ಭಾಳ ಹಳ್ಳಿಯ ವಾತಾವರಣ. ಬೀಸಕಲ್ ಮಾಡೋದು, ಮತ್ತೆಲ್ಲ ದಸರಾ ಹಬ್ಬಗಳಲ್ಲೆಲ್ಲ ಬಂಡಿ ಬಂಡಿಗಾರನ್ನು ಬಿಚ್ಚೋದು, ಎತ್ತೋದು, ಅಗ್ನಿಕುಂಡದಲ್ಲಿ ಹೋಗೋದು, ಭಜನೆ ಮಾಡೋದು, ಮತ್ತು ಕೋಲಾಟಗಳು ಹಾಕೋದು, ಅನೇಕ ಜಾನಪದ ವೈವಿಧ್ಯವಾದ ಕಲಾ ಸಂಸ್ಕೃತಿಯನ್ನು ನಾವು ನೋಡಿ ಬೆಳೆದವರು. ಅದನ್ನ ಕುರಿತೇ ನಾನು ಕಲಾ ಚಿತ್ರಗಳನ್ನು ಫಸ್ಟ್ ನಾನು ಮೊದಲು ಮಾಡಿದ್ದವು. ಏನು ಈ ನಿಮ್ಮ ಕಲಾ ಸಂಸ್ಕೃತಿಯಲ್ಲಿ ಜಾನಪದ ಕಲಾ ಸಂಸ್ಕೃತಿಗಳು ಏನಿದಾವೆ ಅವುಗಳನ್ನು ಆಧರಿಸಿ ಕಲಾಕೃತಿಗಳನ್ನು ರಚನೆ ಮಾಡಿ ಇದೇ vidhyavardhaka sanghaದಲ್ಲಿ ಕೆಳಗಡೆ ಹಾಲಿನಲ್ಲಿ ನಾನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಆ ಕಲಾ ಪ್ರದರ್ಶನವನ್ನು ಮಾಡಿದೆ. ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟರು. ಯಾವ ಸರ್? ಅದು ವಿಲೇಜ್ ಸೀರೀಸ್ ಅಂತ ಮಾಡಿದ್ರು. ವಿಲೇಜ್ ಸೀರೀಸ್ ಅಂತ ಹೇಳಿ ಆ ಸೀರೀಸ್ನಾಗ ಮಾಡಿದ್ರು, ಜಾನಪದಕ್ಕೆ ಸಂಬಂಧಪಟ್ಟ ವಿಲೇಜ್ ಸೀರೀಸ್, ಹಳ್ಳಿಯ ಚಿತ್ರಗಳು ಅಂತ.
ಯಾಕಂದರೆ ಕರ್ನಾಟಕ vidhyavardhaka sangha ಕಲೆ, ಸಂಸ್ಕೃತಿ, ಸಾಹಿತ್ಯ ಎಲ್ಲ ವಿಧವಾದಂಥ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಪುರಸ್ಕಾರ ಮಾಡಿ ಅವರ ಬೆಳವಣಿಗೆಗೆ ಕರ್ನಾಟಕ vidhyavardhaka sangha ಯಾವಾಗಲೂ ಅವರನ್ನು ಬೆಳವಣಿಗೆ ನಾಡಿಗೆ ಅವರ ಸೇವೆ ಸಿಗಬೇಕು ಅನ್ನೋ ಉದ್ದೇಶದಿಂದ vidhyavardhaka sangha ಅನೇಕ ಪ್ರತಿಭೆಗಳನ್ನು ಗುರುತಿಸಿ ಪುರಸ್ಕಾರ ಮತ್ತು ಅವರಿಗೆ ಅನುಕೂಲತೆಗಳನ್ನು ಮಾಡಿಕೊಡುವಂಥ ಕಾರ್ಯ ಕರ್ನಾಟಕ vidhyavardhaka sangha ಮಾಡ್ತಾ ಬಂದಿದೆ. ಇಂಥ ಒಂದು ಕರ್ನಾಟಕ vidhyavardhaka sangha ಅನೇಕ ಸಾಹಿತ್ಯ, ಕಲೆ, ಸಂಗೀತ, ಚಿತ್ರಕಲೆ ಎಲ್ಲ ವಿಧವಾದಂಥ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡ್ತಾ ಬಂದಂಥ ಕರ್ನಾಟಕ vidhyavardhaka sangha ಈಗಾಗಲೇ ಉದ್ಘಾಟನೆ ಮಾಡಿದಂಥ ನಮ್ಮ ಆತ್ಮೀಯರಾದಂಥ ವೀರಣ್ಣ ರಾಜೀವ್ರವರು, ಬಿ ಮಾರುತಿಯವರು ಸಹಿತ ಹಿರಿಯ ಕಲಾವಿದರು, ಅವರು ಮಾತನಾಡಿದ್ದಾರೆ. ಶಂಕರ ಹಲಗತ್ತಿಯವರು ಸಹಿತ ಪ್ರಧಾನ ಕಾರ್ಯದರ್ಶಿಗಳು, ಅವರು ಸಹಿತ ಕರ್ನಾಟಕ vidhyavardhaka sanghaದ ಕಾರ್ಯದರ್ಶಿಗಳಾಗಿ ಇಂಥ ಎಲ್ಲ ಕರ್ನಾಟಕ vidhyavardhaka sangha ಸಾಹಿತ್ಯ, ಕಲೆ ಎಲ್ಲ ಕ್ಷೇತ್ರದಲ್ಲಿಯೂ ಪ್ರತಿಭಾವಂತರನ್ನು ಗುರುತಿಸಿ ಈ ಒಂದು ಅವರನ್ನು ನಾಡಿಗೆ ಪರಿಚಯಿಸಿಕೊಡುವಂಥ ಕಾರ್ಯ ಕರ್ನಾಟಕ vidhyavardhaka sangha ಮಾಡ್ತಾ ಬಂದಿದೆ. ಅದೇ ಪ್ರಕಾರ ಇವತ್ತು ಬಿ ಮಾರುತಿ ಅವರ ಹಿರಿಯ ಕಲಾವಿದರು ಅವರು ಸಹಿತ ಚಿತ್ರಕಲೆಗಳ ಪ್ರದರ್ಶನವನ್ನು ಇವತ್ತು ನೀಡಿದೆ. ಇದು ಬಹಳ ಸ್ತುತ್ಯವಾದಂಥ ಕಾರ್ಯ, ವಿಶೇಷ ಕಾರ್ಯಕ್ರಮ. ಬಿ ಮಾರುತಿ ಅವರದು ಚಿತ್ರಕಲಾ ಪ್ರದರ್ಶನ ಉದ್ಘಾಟನೆಯನ್ನು ನಮ್ಮ ರಾಜೀವ್ರವರು ಮಾಡಿದ್ದಾರೆ. ನಮ್ಮ ಬಿ ಮಾರುತಿ ಅವರಿದ್ದಾರೆ, ಶಂಕರ ಹಲಗತ್ತಿಯವರು ಸಹಿತ ಪ್ರಧಾನ ಕಾರ್ಯದರ್ಶಿಗಳು vidhyavardhaka sangha ಅವರು ಉಪಸ್ಥಿತಿ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತಿನ ಈ ಒಂದು ಚಿತ್ರಕಲಾ ಪ್ರದರ್ಶನ ಕರ್ನಾಟಕ vidhyavardhaka sanghaದಲ್ಲಿ ಯಶಸ್ವಿಯಾಗಿ ನಡೆಯಲಿಕ್ಕೆ ನೀವುಗಳೆಲ್ಲ ಬಂದು ಅನೇಕ ಪ್ರತಿಭಾವಂತ ಕಲಾವಿದರಿದ್ದೀರಿ, ಇವತ್ತಿನ ದಿವಸದಲ್ಲಿ ಭಾಗವಹಿಸಿದಿರಿ.